ಈ ಯುವತಿ ಮೆಹಂದಿಯಲ್ಲಿ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ ದಾಖಲೆಗೆ ಮುಂದಾಗಿದ್ದಾಳೆ. ಸತತ 24 ಗಂಟೆಗಳ ಕಾಲ ಮೆಹಂದಿ ಕಲೆಯನ್ನು ಅರಳಿಸಿ ಸಾಧನೆ ಮಾಡಿದ್ದಾಳೆ ಈ ಸಾಹಸಿ ಯುವತಿ.
ಸಾಧನೆಗೆ ಸಾವಿರ ದಾರಿ ಎಂಬ ಮಾತೊಂದಿದೆ. ಆ ಮಾತಿಗೆ ಅನ್ವರ್ಥವಾಗುವಂತೆ ಇಲ್ಲೊಬ್ಬ ಯುವತಿ ಮೆಹಂದಿಯಲ್ಲಿ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ ದಾಖಲೆಗೆ ಮುಂದಾಗಿದ್ದಾಳೆ. ಹೌದು, ತಾಲೂಕಿನ ಸಾರದಹೊಳೆ ಶ್ರೀ ಹಳೆಕೋಟೆ ಹನುಮಂತ ದೇವಸ್ಥಾನದ ಸಭಾಭವನ ಅಪರೂಪದ ಸಾಧನೆಯೊಂದಕ್ಕೆ ಸಾಕ್ಷಿಯಾಯಿತು. ಹೊನ್ನಾವರದ ಮಾಗೋಡು ಮೂಲದ ಯುವತಿ ಅರ್ಚನಾ ಮಂಗಳವಾರ 35.8 ಇಂಚು ಉದ್ದ ಹಾಗೂ 3.8 ಇಂಚು ಅಗಲದ ಬಟ್ಟೆಯ ಮೇಲೆ ಮಂಗಳವಾರ ಬೆಳಿಗ್ಗೆಯಿಂದ ಬುಧವಾರ ಬೆಳಿಗ್ಗೆಯವರೆಗೆ ಸತತ 24 ಗಂಟೆಗಳ ಕಾಲ ಮೆಹಂದಿ ಕಲೆಯನ್ನ ಅರಳಿಸಿ ಸಾಧನೆ ಮಾಡಿದ್ದಾಳೆ. ಮದರಂಗಿಯಲ್ಲಿ ಬಟ್ಟೆಯ ಮೇಲೆ ಸುಂದರವಾಗಿ ಪಡಿಮೂಡಿದ ಬಜರಂಗಿಯ ಚಿತ್ರ ಹಾಗೂ ಶ್ರೀ ವೆಂಕಟೇಶ್ವರನ ಚಿತ್ರಗಳು ನೋಡುಗರನ್ನ ನಿಬ್ಬೆರಗಾಗಿಸಿತು. ಸಾಧಕಿ ಅರ್ಚನಾ ನಮ್ಮ ವಿಸ್ಮಯ ಟಿವಿಯೊಂದಿಗೆ ಮಾತನಾಡಿ, ಬ್ಯೂಟಿಷಿಯನ್, ಮೆಹಂದಿ ಆರ್ಟಿಸ್ಟ್, ಟೇಲರ್ ವೃತ್ತಿ ನಿರ್ವಹಿಸುತ್ತಿರುವ ನನಗೆ ಮೊದಲಿನಿಂದ ಈ ವೃತ್ತಿಯಲ್ಲಿ ಏನಾದರೂ ಸಾಧಿಸಬೇಕು ಎಂಬ ಛಲವಿತ್ತು. ಆ ಕಾರಣಕ್ಕಾಗಿ ಜಾಲತಾಣದಲ್ಲಿ ಹುಡುಕಿದಾಗ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ ಕುರಿತು ಮಾಹಿತಿ ದೊರಕಿತು. ಹಳೆಕೋಟೆ ಹನುಮಂತ ದೇವಸ್ಥಾನದಲ್ಲಿ ಹರಕೆ ರೂಪದಲ್ಲಿ ಈ ಕಾರ್ಯವನ್ನ ಮಾಡುತ್ತಿದ್ದೇನೆ. ತಂದೆ ತಾಯಿ ಪ್ರೋತ್ಸಾಹ ನನ್ನ ಬಲ. ಮಕ್ಕಳಿಗೆ ಪಾಲಕರು ಬೆನ್ನು ತಟ್ಟಿ ಪ್ರೋತ್ಸಾಹಿಸಬೇಕು ಎಂದರು.
ಹೆಲೋ ಎವ್ರಿವನ್, ಇದು ನನ್ನ first attempt Indian Book of ರೆಕಾರ್ಡ್ಸ್ಗೆ. So ಇದು ಟೋಟಲ್ ಲೆಂತ್ ಬಂದು 35 ಫೀಟ್ 8 ಇಂಚ್ ಉದ್ದ ಇದೆ, 3 ಫೀಟ್ 8 ಇಂಚ್ ಅಗಲ ಇದೆ. ಆ್ಯಂಡ್ ಬೆಳಿಗ್ಗೆ ಕೂತಿದ್ದು, ಇನ್ನೂ ಮುಗ್ದಿಲ್ಲ, ಇನ್ನು ಮಾರ್ನಿಂಗ್ 5-6 ಕ್ಲಾಕ್ ಮುಗಿಯುತ್ತೆ ಅನ್ಸುತ್ತೆ. ನಾಳೆ ಅಪ್ಲೋಡ್ ಮಾಡ್ತಾ ಇದ್ದೀವಿ. ಇದು ಬಂದು ಪ್ಯೂರ್ ಮೆಹಂದಿ, ವೈಟ್ ಕ್ಲಾತ್ ಅಲ್ಲಿ ಮೆಹಂದಿಯಲ್ಲೇ ಬಿಡಿಸಿರೋದು. ಪ್ರತಿಯೊಂದು ಡಿಸೈನ್ ಕೂಡ ಮೆಹಂದಿ ಕೋನಿಂದಾನೇ ಬಿಡಿಸಿರೋದು. ಬ್ರಷ್ ಎನಿಥಿಂಗ್ ಏನು ಯೂಸ್ ಮಾಡಿಲ್ಲ, ಓನ್ಲಿ ಕೋನ್ಸ್ ಮಾತ್ರ. And hand made with another cones ಇಂದ ಬಿಡಿಸಿದ್ದೀನಿ ಅಷ್ಟೇ. ಇನ್ನ ಕೆಲಸ ತುಂಬಾನೇ ಇದೆ, ಮಾಡ್ಬೇಕು. ಬ್ರೇಕ್ ಎಲ್ಲ ಇಲ್ಲ, ನಾನು ಬ್ರೇಕ್ ತಗೊಂಡೇ ಇಲ್ಲ. ಒನ್ ಅವರ್ಗೆ ಒಂದು 5 ಮಿನಿಟ್ಸ್ ಬ್ರೇಕ್ ತಗೊಂಡಿದ್ದೀನಿ ಅಷ್ಟೇ. ಊಟ ಸಹ ಹಾಗೆ ಮಾಡಿದ್ದೀನಿ, ಬ್ರೇಕ್ ತಗೊಂಡಿಲ್ಲ. Because ಇದು ಮುಗಿಸ್ಬೇಕಲ್ಲ ಒನ್ ಡೇ ಅಲ್ಲಿ 24 ಅವರ್ಸ್. ಇದ್ರಲ್ಲಿ ಟೈಮಿಂಗ್ ಏನಿಲ್ಲ, ನಾನೇ ಚಾಲೆಂಜ್ ಆಗಿ ತಗೊಂಡಿದ್ದು 24 ಅವರ್ಸ್ ಒಳಗಡೆ ಕಂಪ್ಲೀಟ್ ಮಾಡ್ಬೇಕಂತ. ಸೊ ಅದ್ರದ್ದೇ ಮಾಡಕ್ ಟ್ರೈ ಮಾಡ್ತಾ ಇದ್ದೀನಿ. ನಾನು ಪ್ರೊಫೆಷನಲ್ ಬ್ಯೂಟಿಷಿಯನ್, ಹಾಗೆ makeup artist and mehndi artist, embroidery artist and tailor ಹೌದು. ನಂದೇ ಓನ್ ಆಗಿ ಶಾಪ್ ಕೂಡ ಇದೆ. ಅಂಡ್ ನನ್ನ ಕಾಂಟ್ಯಾಕ್ಟ್ ಮಾಡಬೇಕು ಅಂತಂದ್ರೆ ಇನ್ಸ್ಟಾ ಐಡಿ ಇದೆ, ಅರ್ಚನಾಸ್ ಆರ್ಟ್ ವರ್ಲ್ಡ್ ಅಂತ. ಸೊ ಕಾಂಟ್ಯಾಕ್ಟ್ ಮಾಡೋರು ಕಾಂಟ್ಯಾಕ್ಟ್ ಮಾಡ್ಬೋದು. ನನ್ನ ಊರು ಬಂದು ಹೊನ್ನಾವರ, ಉತ್ತರ ಕನ್ನಡ ಹೊನ್ನಾವರ, ಹೊನ್ನಾವರದಲ್ಲಿ ಇರೋದು, ಮಾಗೋಡ್ ಅಂತ. ಪಾರ್ಲರ್ ಬಂದು ಕುಮಟಾದಲ್ಲಿದೆ. ಇವಾಗ ರೆಕಾರ್ಡ್ಸ್ ಮಾಡುತ್ತಾ ಇರೋದು ಶಿರಾಲಿ ಶಾರದೊಳೆ ದೇವಸ್ಥಾನದಲ್ಲಿ. Because ದೇವರಿಗೆ ಹೇಳ್ಕೊಂಡಿದ್ವಿ ಇಲ್ಲೇ ಮಾಡ್ತೀನಿ ಅಂತ, ಸೊ ಅದಕ್ಕೆ ಇಲ್ಲಿ ಮಾಡ್ತಿರೋದು. ಪೇರೆಂಟ್ಸ್ ಬಂದು ರಾಮಚಂದ್ರ ನಾಯ್ಕ್ ಅಂತ. ತುಂಬಾ ಖುಷಿ ಇದೆ ಅವ್ರ ಹೆಸರು ಹೇಳಕ್ಕೆ, because ತುಂಬಾ ಸಪೋರ್ಟಿವ್ ಫ್ಯಾಮಿಲಿ ಅಂಡ್ ಸಪೋರ್ಟ್ ಮಾಡ್ತಾ ಇದ್ದಾರೆ, ಮುಂದೆನೂ ಮಾಡ್ತಾರೆ. ಅಮ್ಮನ ಹೆಸರು ಶಾಲಿನಿ ಅಂತ.
ಇಬ್ರು ತುಂಬಾ ಸಪೋರ್ಟಿವ್ ಇದ್ದಾರೆ. ಎಲ್ಲ ಪೇರೆಂಟ್ಸ್ಗೂ ರಿಕ್ವೆಸ್ಟ್ ಏನಂತಂದ್ರೆ, ತಮ್ಮ ಮಕ್ಳಿಗೆ ಸಪೋರ್ಟ್ ಮಾಡಿ. ತಮ್ಮ ಮಕ್ಳಿಗೆ ಸಪೋರ್ಟ್ ಮಾಡಿದ್ರೆ ಆಬ್ವಿಯಸ್ಲಿ ಮಾಡೇ ಮಾಡ್ತಾರೆ, ಏನಾದ್ರು ಒಂದು ಅಚೀವ್ ಮಾಡೇ ಮಾಡ್ತಾರೆ. ಸೊ ನನ್ನ ಅಚೀವ್ಮೆಂಟ್ಗೆ ಪೇರೆಂಟ್ಸ್ ಹೆಸರೇ ಕಾರಣ, ಪೇರೆಂಟ್ಸೇ ಕಾರಣ.
ನಿಜಕ್ಕೂ ನಮ್ಮ ಉತ್ತರ ಕನ್ನಡದ ಕುವರಿ ಇಂಥದ್ದೊಂದು ಸಾಧನೆಗೆ ಮುಂದಾಗಿದ್ದು ಖುಷಿಯ ವಿಚಾರವಾಗಿದ್ದು, ಈಕೆಯ ಕನಸು ನನಸಾಗಿ ಬಾಳು ಬಂಗಾರವಾಗಲಿ ಎನ್ನುವುದು ನಮ್ಮ ವಿಸ್ಮಯ ಟಿವಿಯ ಆಶಯವಾಗಿದೆ. ವಿಸ್ಮಯ ನ್ಯೂಸ್, ಈಶ್ವರ್ ನಾಯ್ಕ್, ಭಟ್ಕಳ.